5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನ ಭಿತ್ತಿ ಚಿತ್ರ ಬಿಡುಗಡೆ. ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಾತಾ ಭಗನಿಯರ ಶಕ್ತಿ. 5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಪಟ್ಟಣದ ಸೇರಿದಂತೆ ತಾಲೂಕಿನ ಎಲ್ಲ ಮಾತೆ ಸಹೋದರಿಯರು ಭಾಗವಹಿಸುವ ಮೂಲಕ ಶಕ್ತಿಯನ್ನ ತುಂಬಬೇಕು ಎಂದು ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಹೇಳಿದರು. ಶನಿವಾರ ಸಾಹಿತ್ಯ ಸಮ್ಮೇಳನದ ಕಾರ್ಯಾಲಯದ ಆವರಣದಲ್ಲಿ ಮುದ್ದೇಬಿಹಾಳ ಪಟ್ಟಣದ ಮಹಿಳೆಯರ ಸಭೆ ಹಾಗೂ 5ನೇ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಭಿತ್ತಿಚಿತ್ರ ಬಿಡುಗಡೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು.
ಕೆಲಸ ಇರ್ತೈತಿ. ಯಾರು ಯಜಮಾನರು ಅಲ್ಲಿ ಬೇರೆ ಕಡೆ ಹೋಗೋದಿರುದಿಲ್ಲ. ಬರೀ ಹೆಣ್ಮಕ್ಳಿಗೆ ಅಷ್ಟೇ ಬಾ ಅಂತ ಹೇಳಿಲ್ಲ ನಾವು, ಅವ್ರ ಯಜಮಾನ್ರು ಇಲ್ಲೇ ಬಾ ಅಂತ ಹೇಳಿ. ಆ ಯಜಮಾನ್ರು ಹಿಡ್ಕೊಂಡೆ ಬೆಳಗ್ಗೆಯಿಂದ ನಾಷ್ಟ, ರಾತ್ರಿ ಊಟದ ತನಕ, ರಾತ್ರಿ 11 ಗಂಟೆ ತನಕ ಊಟದ ವ್ಯವಸ್ಥೆ ಇರ್ತೈತಿ. ಅಲ್ಲಲ್ಲಿ ಮೆರವಣಿಗೆಯಲ್ಲಿ ನೀರಿನ ವ್ಯವಸ್ಥೆ ಇರ್ತೈತಿ, ಯಾವುದೇ ತೊಂದರೆ ಇರೋದಿಲ್ಲ ಅನ್ನೋ ಮಾತನ್ನು ಹೇಳ್ತಾ ತಾವೆಲ್ಲರೂ ಸೇರಿ ಈ ಕನ್ನಡದ ತೇರನ್ನ ಎಳೆಯುವಂಥ ಕೆಲಸ ಮಾಡಬೇಕು. ಅದರ ನಂತರ ಈಗ ಸ್ವಸಹಾಯ ಗುಂಪುಗಳಿಂದ ಆಗಮಿಸಿರುವಂಥ ಎಲ್ಲರಿಗೆ ಧನ್ಯವಾದ ತಿಳಿಸುತ್ತಾ, ನೀವು ಸ್ವಲ್ಪ ಒಂದು 10-20 ಸ್ವಸಹಾಯ ಗುಂಪಿನವ್ರು ಬಂದಿರಬೇಕು, ಇನ್ನೂ 40 ಸ್ವಸಹಾಯ ಗುಂಪಿನ ಸಹೋದರರನ್ನ ಕರೆದುಕೊಂಡು ಬರ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸಾಧನಾ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಗಿರಿಜಾ ಕಡಿ, ಇಂದು ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಕನ್ನಡ ಭಾಷೆಯನ್ನ ಕನ್ನಡಿಗರೇ ಮಾತನಾಡುತ್ತಿಲ್ಲ. ಮಕ್ಕಳಿಗೆ ಸಹ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹಚ್ಚಿ ತಾವು ಸಹ ಮಕ್ಕಳೊಂದಿಗೆ ಇಂಗ್ಲಿಷ್ ಮಾತನಾಡುವಾಗ ಕನ್ನಡ ಭಾಷೆ ಹೇಗೆ ಬೆಳೆಯಲು ಸಾಧ್ಯವಿದೆ? ನಮ್ಮ ಉತ್ತರ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇಂದಿಗೂ ಜೀವಂತವಾಗಿದೆ. ಇದನ್ನು ನಾವು ರಾಜ್ಯ ರಾಜಧಾನಿಯಲ್ಲಿ ನಿರೀಕ್ಷಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬ ತಾಯಿಯಂದಿರು ಮಕ್ಕಳಿಗೆ ಕನ್ನಡತನದ ಹಿನ್ನೆಲೆ ಇತಿಹಾಸವನ್ನ ತಿಳಿಸಬೇಕಿದೆ ಎಂದರು.
ಮೊದಲು ಗುರು ಯಾರು? ಯಾರೀ ಮೊದಲು ಗುರು? ತಾಯಿ. ತಾಯಿಗೆ ಏನ್ ಬೇಕು? ಕನ್ನಡ ನಾಡು ಅಂದ್ರೆ ಏನು? ಕನ್ನಡ ನಾಡಿನಲ್ಲಿ ಯಾರ್ಯಾರು ಆಗಿ ಹೋಗಿದ್ದಾರೆ ನೋಡ್ರಿ. ನಮ್ಮ ಬಿಜಾಪುರ ಜಿಲ್ಲೆಯನ್ನ ತಗೊಳ್ರಿ, ಬಸವಾದಿ ಶರಣರಾಗಿ ಹೋಗಿದಾರ, ಹೌದ್ರೆ? ಇಲ್ಲೇ ಇಂಗ್ಲಿಷ್ ಅವರು ಬಾಗೇವಾಡಿ ಮುದ್ದೇಬಿಹಾಳಾದ್ಯಂತ ಎಲ್ಲರೂ ಅಡ್ಡಾಡಿದ್ದಾರೆ ಇಲ್ಲಿ. ಅದೇ ರೀತಿಯಾಗಿ ಒಂದ್ ನೋಡ್ರಿ, ಕೋಲಾರ ಎಲ್ಲಿದೆ? ಕರ್ನಾಟಕದಲ್ಲೇ ಇದೆ. ಅಲ್ಲಿ ಚಿನ್ನ ಇದೆ. ಚಿನ್ನ ಏನ್ ಬಿಡ್ರಿ, 84,000 ರೂಪಾಯಿ ಆಗೈತೆ, ಹಾಕೋದು ಬಿಟ್ಬಿಟ್ಟಿವ್ರಿ, ಮರ್ತ ಬಿಟ್ಟಿವಿ. ಚಿನ್ನದ ನಾಡು ಯಾವುದು? ಕೋಲಾರ. ಅದೇ ರೀತಿ ಗಂಧದ ನಾಡು ಯಾವುದು? ಮೈಸೂರು. ಶರಣನ ಆಡಿ ಹೋದಂತ ನಾಡು ಯಾವುದು? ಬಸವಣ್ಣರಾದಿಯಾಗಿ, ಸಿದ್ದೇಶ್ವರರಾದಿಯಾಗಿ, ಪ್ರಮಥರಾಗಿ ಪ್ರತಿಯೊಬ್ಬರು ಅಕ್ಕ ಮಹಾದೇವಿ ಆದಿಯಾಗಿ ಆಡಿ ಹೋದಂತ ನಾಡು ಯಾವುದು? ಕರ್ನಾಟಕ. ಈ ಕರ್ನಾಟಕದ ಹಬ್ಬವನ್ನು ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇದ್ದೀವಿ. ಕನ್ನಡ ನುಡಿ ಅಂದ್ರೆ ಏನು, ಕನ್ನಡ ನಾಡು ಅಂದ್ರೆ ಏನು, ಕನ್ನಡ ಜಲ ಅಂದ್ರೆ ಏನು, ಅದರ ಅರ್ಥ ನಮ್ಮ ತಾಯಂದ್ರಿಗೆ ಬಂತು ಅಂದ್ರ ಅದನ್ನು ಮಾಡೋದಕ್ಕೆ ಒಂದು ಪ್ರಾಮುಖ್ಯತೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಮೊದಲು ಏನ್ ಮಾಡ್ಬೇಕು? ಕನ್ನಡವನ್ನ ಕಲಿಸಬೇಕು.
ನೀವು ಮನೆಯಲ್ಲೂ ಇಂಗ್ಲಿಷ್ ಮಾತಾಡ್ತೀರಿ, ಹೊರಗಡೆನೂ ಇಂಗ್ಲಿಷ್ ಮಾತಾಡ್ತೀರಿ. ಅಲ್ಲಿ ಕರ್ಕೊಂಡ್ ಬಂದಿರ್ತಾರೆ ಆಟ ಆಡೋಕ್ ಮಕ್ಕಳಿಗೆ, ಬರೀ ಇಂಗ್ಲಿಷ್ ಮಾತಾಡ್ತಾವಪ್ಪ, ಒಂದು ಕನ್ನಡ ಬರಲ್ಲ. ಮಕ್ಕಳಿಗಂತೂ ಮೊದಲು ಬರಲ್ಲ ರೀ. ತಾಯಿದಿರೋ ಅದ್ರ ಜೋಡಿ ಇಂಗ್ಲಿಷೇ ಮಾತಾಡ್ತಾರೆ. ನನಗೆ ಬಹಳ ಅಂದ್ರೆ ಭಾಳ ಖೇದ ಅನಿಸ್ತು, ದುಃಖ ಅನಿಸ್ತು. ಹೌದು, ಉಳಿಸುವಂತವ್ರು ನಾವೇ. ನಾವ್ ಏನ್ ಮಾಡ್ತೀವಿ, ಕನ್ನಡವನ್ನ ಕಳ್ಕೊಳ್ತಾ ಇದೀವಿ. ಎಲ್ಲಿ ನಾವ್ ಅಂತೀವಿ ಮುದ್ದೇಬಿಹಾಳದಲ್ಲಿ ಇದೀವಿ, ಬಿಜಾಪುರ ಡಿಸ್ಟಿಕ್ ನಲ್ಲಿ ಇದೀವಿ, ಕನ್ನಡವನ್ನು ಉಳಿಸ್ಬೇಕು ಉಳಿಸ್ಬೇಕು ಅಂತ ನಾವೇನ್ ಮಾಡ್ತಾ ಇದೀವಿ, ಹೋರಾಟ ಮಾಡ್ತಾ ಇದೀವಿ. ಅಲ್ಲಿ ಒಂದ್ ಕಡೆ ಹೋಗಿ ನೋಡ್ರಿ ನೀವು, ಕನ್ನಡ ಪೂರ್ತಿ ಅಳಿಸಿ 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 ಹೋಗುವಂತ ದುರಂತ ಸ್ಥಿತಿಗೆ ಬಂದಿದೆ ಅಂತ ನನಗನ್ನಿಸ್ತು. ಎಷ್ಟು ಮಂದಿ ಕನ್ನಡ ಮಾತಾಡ್ದಿಲ್ಲ ಅಂದ್ರೆ ಅಲ್ಲಿ ಎಲ್ಲರೂ ಕರ್ನಾಟಕದವ್ರು ಇರ್ತಾರ, ತೆಲುಗು ಆಂಧ್ರ ಎಲ್ಲರೂ ಬಂದಿರ್ತಾರೆ ಬಿಡ್ರಿ, ಇಲ್ಲ ಅಂತ ನಾ ಹೇಳಲ್ಲ. ಆದ್ರೆ ಎಷ್ಟು ಮಂದಿ ಕನ್ನಡದವ್ರನ್ನ ಬಹಳ ಅಬ್ಸರ್ವ್ ಮಾಡಿದೆ ನಾನು ಮೊನ್ನೆ ಬೆಂಗಳೂರಿಗೆ ಹೋದಾಗ, ಅಷ್ಟ್ರು ಬರೀ ಇಂಗ್ಲೀಷ ಮಾತಾಡ್ತಾರ. ನನಗನ್ನಿಸ್ತು ಇಲ್ಲಿ ಪರಿವರ್ತನೆ ತರಿಸ್ಬೇಕಂದ್ರೆ ಎಲ್ರಿಗೂ ತರಕ್ ಸಾಧ್ಯ ಇಲ್ಲ, ನಮ್ಮ ಇದರಲ್ಲಾದ್ರೂ ತರ್ಬೋದಲ್ಲ ಅಂತ ಒಂದು ಅಕ್ಕನ ಬಳಗವನ್ನು ಅಲ್ಲಿ ಕಟ್ಟಿದೆ ನಾನು. ನಿಜ ಹೇಳ್ಬೇಕಂದ್ರೆ ಅಲ್ಲಿಯವ್ರನ್ನೇ ಕರ್ಕೊಂಡು ಕಟ್ಟಿದ್ದೀನಿ ಅಕ್ಕನ ಬಳಗವನ್ನ. ಆದ್ರೆ ನನಗೊಂದು ಅನಿಸ್ತು, ಇದನ್ನ ನಾವು ತಾಯಂದ್ರಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಏನಿದೆ, ಕರ್ನಾಟಕ ಅಂದ್ರೆ ಎಷ್ಟು ಅದ್ಭುತವಾದಂತ ಭಾಷೆ, ಕರ್ನಾಟಕ ಜಲ ಹೆಂಗೆ, ಕರ್ನಾಟಕ ನಾಡು ಹೆಂಗೆ, ಎಲ್ಲ ಶರಣ ಸಂತರು ಹೆಂಗ ಆಳಿ ಹೋಗಿದ್ದಾರೆ ನಮ್ಮನ್ನ, ಯಾವ ರೀತಿಯಾದಂತ ವಚನಗಳ ಸಾಹಿತ್ಯವನ್ನ ನಮಗೆ ಬಿಟ್ಟು ಹೋಗಿದಾರ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಈ ತೇರು ಎಳೆದದ್ದಕ್ಕೆ ದೊಡ್ಡ ಸಾರ್ಥಕ ಆಗುತ್ತೆ ಅನ್ನೋದಂತ.
ಮಹಿಳಾ ಮುಖಂಡರಾದ ಕಾಶಿಬಾಯಿ ರಾಂಪುರ್, ಪ್ರತಿಭಾ ಅಂಗಡಿಗೇರಿ, ಚೈತನ್ಯ ಮುದ್ದೇಬಿಹಾಳ್, ಸಂಗಮ್ಮ ದೇವರಳ್ಳಿ ಮಾತನಾಡಿ, 5ನೇ ತಾಲೂಕು ಸಾಹಿತ್ಯ ಸಮ್ಮೇಳನದಲ್ಲಿ ಕಸಾಪ ಅಧ್ಯಕ್ಷರು ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನ ನೀಡಿದ್ದಾರೆ. ಎಲ್ಲ ಮಹಿಳೆಯರು, ಮಹಿಳಾ ಸಂಘದ ಪದಾಧಿಕಾರಿಗಳು ಸಮ್ಮೇಳನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಕರೆಯನ್ನ ನೀಡಿದರು. ಈ ವೇಳೆ YH Vijayakar, Ambika Karkappagolu ಮಾತನಾಡಿದರು.
ಮಾಡಬೇಕಾದಂತ ಒಂದು ವ್ಯಕ್ತಿ ಯಾರಾದ್ರೂ ಇದ್ರ ಕಾಮರಾಜ್ ಬಿರಾದರ್ ಸರ್. ಹಿರಿಯರ ಒಂದು ಮಾರ್ಗದರ್ಶನ ಆಗಿರ್ಬೋದು, ಕಿರಿಯರ ಒಂದು ಸಹಕಾರದಿಂದ ಎಲ್ಲರನ್ನು ಜೊತೆಗೂಡಿಸಿಕೊಂಡು ಇಂಥ ಒಂದು ದೊಡ್ಡ ಕಾರ್ಯಕ್ರಮದೊಳಗ ಸಂಘಟನೆ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಹೆಮ್ಮೆಯಿಂದ ಎಲ್ಲರೂ ಅವ್ರಿಗೆ ಜೋರಾದ ಒಂದು ಚಪ್ಪಾಳೆ ಹೊಡಿಲೇಬೇಕು. ಈ ಸದ್ಯಕ್ಕೆ ಅವ್ರು ಮೇಟ್ ಇದ್ದಂಗ, ಮೇಟಿದ್ದ ಸುತ್ತಿದ್ದವ್ರು ತಿರುಗಿದ್ರ ಮೇಟಿ ಗಟ್ಟಿದ್ರ ಸುತ್ತಿದ್ದವ್ರು ತಿರುಗಿದ್ರ ಅದು ತಡ್ಕೊಳ್ಳೋ ಶಕ್ತಿ ಇರ್ತದ. ಹಂಗ ಮೇಟಿ ಗಟ್ಟಿದ್ರ ಮಾತ್ರ ಎಲ್ಲ ಒಂದ ಚಲೋ ಆಗಕ್ ಸಾಧ್ಯ. ಅಂತ ಒಂದು ಗಟ್ಟಿ ಮೇಟಿ ಯಾರಾದ್ರೂ ಅದಾರ ಅಂದ್ರ ಅದು ಕಾಮರಾಜ್ ಬಿರಾದರ್ ಸರ್ ಅವರು.
ಈಗ ನಮ್ಗೇನ್ ಅನ್ಸುತ್ತ, ಎಲ್ಲಾ ಮಹಿಳೆಯರು ಹೊರಗೆ ಬಂದ್ರ ಅಣ್ಣದರು ಈಗ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಈಗ ನಾವ್ ಎಲ್ಲಾ ಕಡೆನೂ ಇದು ಮಾಡ್ತಿರ್ತೀವಿ ಮೀಟಿಂಗ್ನಾಗ, ನೋಡ್ರಿ ಗಂಡ್ಮಕ್ಳೆಲ್ಲ ಹೊರಗೆ ಬರ್ತೀರಿ, ತಾಯಂದ್ರನ್ನ ಯಾರು ಕರ್ಕೊಂಡ್ ಬರಂಗಿಲ್ಲ. ಆ ಫಂಕ್ಷನ್ಗೆ ಈ ಸಲ ತಾಯಂದ್ರ ಹೊರಗೆ ಬಂದ್ರಂದ್ರ ಮಕ್ಳು ಬರ್ತಾರ. ಒಂಥರ ಅದು ಒಂಥರ ಜಾತ್ರೆ, ಜಾತ್ರೆ ಭಾರತಾಂಬೆದು ಜಾತ್ರೆ ಮಾಡ್ಬೇಕಂದ್ರೆ ಎಷ್ಟು ಸಂತೋಷ ಪಡ್ತೀವಿ. ಹಂಗ ತಂದೆ ತಾಯಿದರೆ ಮಕ್ಕಳು ಎಲ್ಲಾರು ಕೂಡಿ ಮಾಡಿದ್ರ ಒಂದು ಭಾರತಾಂಬೆದು ನಾವೆಲ್ಲರೂ ಪುಣ್ಯ ಮಾಡ್ದಂಗ ಆಗತ್ತ. ಯಾಕಂದ್ರೆ ಮತ್ತೆ ಈಗ ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ, ಮಹಿಳೆಯರಿಗೆಲ್ಲಾನು ಸ್ವಲ್ಪ ಏನೇನೋ ಮಾತಾಡಕ್ ಅವಕಾಶ ಕೊಟ್ವಿ.
ಯಾವ ತೊಂದರೆ ಇಲ್ಲಾರ್ದಂಗೆ, ಅಸ್ತವ್ಯಸ್ತ ಇಲ್ಲಾರ್ದೆ, ಇದು ನನ್ಗನ್ಸುತ್ತ ಇದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಆಗಂಗಿಲ್ಲ, ಇದು ರಾಜ್ಯ ಸಾಹಿತ್ಯ ಸಮ್ಮೇಳನ ನಮ್ಮ ಮುದ್ದೇಬಿಹಾಳದಾಗ ನಡೀತೈತನೋ ಅನ್ನುವಂತಹ ಭಾವನೆ ನನಗ್ ಮೂಡ್ತಾ ಇದೆ ಇವತ್ತು.
ಕಾಮರಾಜಣ್ಣವ್ರಿಗೆ ಎಲ್ಲರೂ ಕೂಡ ಹಗಲು ಇರುಳು ನಾವು ನೀವು ಎಲ್ಲರೂ ಒಬ್ರು ಮಾಡುವಂತದ್ದಲ್ಲ, ನನಗ್ ಹೇಳಿಲ್ಲ ನಿನಗ್ ಹೇಳಿಲ್ಲ ಅನ್ನುವಂತಹ ಭಾವನೆ ಯಾರ ಹತ್ರನೂ ಬರಬಾರ್ದು. ತಾಯಿ ಭುವನೇಶ್ವರಿಯ ಒಂದು ಸೇವೆ ಮಾಡ್ಲಿಕ್ಕೆ ಅವ್ರಿಗೆ ಆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಆ ಅವಕಾಶಕ್ಕೆ ಎಲ್ಲಿ ಅವರು ಚ್ಯುತಿ ಬರ್ಲಾರ್ದೆ ನಡ್ಕೊಂಡು ಹೊಂಟಿದ್ದಾರೆ, ಅವ್ರು ಕೂಡ ನಾವು ನೀವು.
ಅದೇ ರೀತಿಯಾಗಿ ನಾವು ಕೂಡ ಓಡಾಡ್ತೀವಿ. ಇದು ಪಕ್ಷ, ಜಾತಿ, ಭೇದ ಎಲ್ಲವನ್ನು ಮರೆತು ಮಾಡೋದೇ ಕನ್ನಡಾಂಬೆಯ ತೇರನ್ನ ನಾವೆಲ್ಲರೂ ಎಳಿಬೇಕಾಗಿದೆ. ಹೆಮ್ಮೆಯ ಮಕ್ಕಳು ನಾವು. ಇವತ್ತು ಕನ್ನಡ ಬಿಟ್ಟರೆ ನಮಗೇನೋ ಗೊತ್ತಿಲ್ಲ. ಪೂರ್ವಿಕರು ಎಷ್ಟೋ ವರ್ಷಗಳ ಹಿಂದೆ ಕೂಡ ಒಂದು ಕಲ್ಲಿನ ಮೇಲೆ ಕೆತ್ತನೆಗಳಿದ್ದಾವೆ. ಕನ್ನಡ ಯಾವಾಗಲೂ ಹುಟ್ಟಿ ಬೆಳೆದಿರುವಂತ ನಾಡು ಇದು. ಕುವೆಂಪು ಅವ್ರು ಹಿಡ್ಕೊಂಡು ಸಾಹಿತಿ ಸಂಸ್ಕಾರ ಇವತ್ತು ಎಷ್ಟೋ ಸಾಹಿತಿಗಳಾಗಿ ಹೋಗಿರುವುದು ಕೂಡ ನಮ್ಮ ಭಾರತದಲ್ಲೇನೆ.
ಇಂಥ ವಿಚಾರಗಳ ಅವಶ್ಯಕತೆ ನಮಗಿದೆ. ಅದರ ಅವಶ್ಯಕತೆಯನ್ನು ನಾವು ತಿಳಿದುಕೊಳ್ಳಬೇಕಾದ್ರೆ ಸಾಹಿತಿಗಳನ್ನು ನಾವು ಹುಟ್ಟಾಕ್ಬೇಕಾಗತ್ತೆ, ಸಾಂಸ್ಕೃತಿಕ ಚಿಂತನೆಗಳನ್ನು ನಾವು ಹುಟ್ಟಾಕ್ಬೇಕಾಗತ್ತೆ, ಗರತಿಯ ಹಾಡುಗಳಿಗೆ ಅವಕಾಶ ಕೊಡಬೇಕಾಗತ್ತೆ, ಹುಟ್ಟುವ ಮಗುವಿಗೆ ಹಾಡ್ತಕ್ಕಂಥ ಹಾಡಿಗೆ ನಾವು ಅವಕಾಶವನ್ನು ಕೊಡಬೇಕಾಗತ್ತೆ, ಗೀಗಿ ಪದಗಳನ್ನು ಹಾಡುವವರಿಗೆ ನಾವು ಅವಕಾಶವನ್ನು ಕೊಡಬೇಕಾಗತ್ತೆ. ಬೀಸು ಕಲ್ಲಿನ ಪದವನ್ನ ಹಾಡಿದಾಗ ಅದೇನು ಆ ಜಾನಪದ ಶಕ್ತಿನೇ ಬೇರೆ. ಇದು ಎಲ್ಲವೂ ಹೆಚ್ಚು ಇರೋದು ಎಲ್ಲೇ? ನಾನು ಹೇಳಿದ ಜಾನಪದ, ನಾನು ಹೇಳಿದ ಹುಟ್ಟುವಾಗ ಹಾಡುವ ಪದ, ನಾನು ಹಾಡುವ ಬೀಸು ಕಲ್ಲಿನ ಪದ, ಇವೆಲ್ಲವೂ ಹೆಣ್ಣು ಮಕ್ಕಳಿಗಾಗಿನೇ.
ಈ ಮುಂಚೆ 4 ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಆಗಿ ಹೋಗಿವೆ. ಅವೆಲ್ಲ ಇತಿಹಾಸದ ಪುಟ ಸೇರಿವೆ. ಪ್ರತಿ ಕಾರ್ಯಕ್ರಮದಲ್ಲೂ ಕೂಡ ಅವುಗಳನ್ನ ಆ ಬುತ್ತಿಯನ್ನ ಮೆಲುಕು ಹಾಕ್ತಾ ಇರ್ತಾರೆ. ಹಾಗೇನೆ ಕೂಡ ಈ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಮಾದರಿಯಾಗುವಂತೆ ಹಿಂದಿನ ಕಾರ್ಯಕ್ರಮಗಳಿಗಿಂತಲೂ ಈ ಒಂದು ಸಮ್ಮೇಳನ ಯಶಸ್ವಿಯಾಗಿ ಜರುಗಬೇಕಂತ ಹೇಳಿ ಸುಮಾರು 15 ದಿನಗಳ ಹಿಂದಿನಿಂದನೂ ಕೂಡ ದಿನಾಲೂ ಒಂದೊಂದು ಚಟುವಟಿಕೆಗಳನ್ನ ಮಾಡ್ತಾ ಮಾಡ್ತಾ ಈ ಸಮ್ಮೇಳನದ ದಿನಕ್ಕೆ ನಾವೆಲ್ಲರೂ ಹತ್ರ ಬಂದಿದ್ದೀವಿ.
ಸಭೆಯಲ್ಲಿ ಭಾರತಿ ಪಾಟೀಲ್, ನೀಲಮ್ಮ ಚಲವಾದಿ, ರೇಖಾ ಕಣ್ಗೋಳಿ, ರಿಹಾನಾ ನದಾಫ್, ಕಾಶಿಬಾಯಿ ಬಿರಾದಾರ್, ಕವಿತಾ ದಡ್ಡಿ, ಗೌರಮ್ಮ ಹುಣಗುಂದ್ ಸೇರಿದಂತೆ ಮುದ್ದೇಬಿಹಾಳ ಪಟ್ಟಣದ ಮಹಿಳಾ ಮುಖಂಡರು, ವಿವಿಧ ರಾಜಕೀಯ ಪಕ್ಷಗಳ ಪದಾಧಿಕಾರಿಗಳು, ಮಹಿಳಾ ಸಂಘಗಳ ಪದಾಧಿಕಾರಿಗಳು ಹಾಗೂ ಸಾಹಿತ್ಯ ಸಮ್ಮೇಳನದ ವಿವಿಧ ಸಮಿತಿಯ ಸದಸ್ಯರು, ಪದಾಧಿಕಾರಿಗಳು, ಬರಹಗಾರರು, ಸಾಹಿತಿಗಳು ಭಾಗವಹಿಸಿದ್ದರು. ರುಕ್ಮಿಣಿ ಸೇಬಿನಕಟ್ಟಿ ಪ್ರಾರ್ಥಿಸಿದರೆ ಶೈಲಜಾ ಗೊಂಗಡಿ ಸ್ವಾಗತಿಸಿದರು. ಸುಮಲತಾ ಗಡಗೆಯಪ್ಪನವರ್ ನಿರೂಪಿಸಿದರು. ಮಹಾದೇವಿ ಹಿರೇಮಠ್ ವಂದಿಸಿದರು.
ಪೂರೆ ಮಾಡ್ಯಾಳ ರೇ ಮಾಡ್ಯಾಳ ಸಿರಿಗಂಧ ನಮ್ಮವ್ವ, ಕನ್ನಡದ ತಾಯಿಗೆ ಶುಭವೆನ್ನಿ, ಕನ್ನಡದ ತಾಯಿಗೆ ಶುಭವೆನ್ನಿ. ಬೆಟ್ಟದ ತುದಿಯಾಗ ಘಟ್ಟದ ಎದಿಯಾಗ ಗಟ್ಟಿ ಶುಭವೆನ್ನಿ.
ಕನ್ನಡದ ತಾಯಿಗೆ ಶುಭವೆನ್ನಿ.
ಜೈ ಭುವನೇಶ್ವರಿ ದೇವಿಗೆ ಜಯವಾಗಲಿ ಕನ್ನಡದ ನಾಡಿಗೆ. ಕನ್ನಡದ ಹಬ್ಬ ಮಾಡೋಣ, ನಾಡಿನ ಚಲುವ ನೋಡೋಣ. ಹೊಯ್ಯ ಹೊಯ್ಯ ಹೊಯ್, ಕನ್ನಡ ನಾಡಿಗೆ ಬಾರಣ್ಣ, ನಾಡಿನ ಚಲುವ ನೋಡಣ್ಣ, ಕನ್ನಡ ನಾಡಿಗೆ ಬಾರಣ್ಣ.